ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದೇಶದಲ್ಲಿ ಏನೇನು ಆಗ್ತಾ ಇದೆ ಅಂತನ್ನೋ ಸಂಗತಿಯನ್ನು ಈಗಾಗಲೇ ದೃಶ್ಯ ಮಾಧ್ಯಮದ ಮೂಲಕ ನಾವೆಲ್ಲ ನೋಡ್ತಾ ಇದ್ದೇವೆ. ಜನರು ಒಂದೇ ಸಮ ಪ್ರಯಾಗದ ಉತ್ತರಾಖಂಡದ ಪ್ರಯಾಗದತ್ತ ಹೊರಟಿದ್ದಾರೆ. ಎಲ್ಲರೂ ಕುಂಭಮೇಳದಲ್ಲಿ ಭಾಗವಹಿಸಬೇಕು, ಗಂಗಾ ಸ್ನಾನವನ್ನು ಮಾಡಬೇಕು, ತುಂಗಾಪಾನವನ್ನು ಮಾಡಬೇಕು ಅಂತಕ್ಕಂಥ ಒಂದು ಭ್ರಮೆಯಲ್ಲಿ ಓಡ್ತಾ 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 ಇದ್ದಾರೆ. ಇದಕ್ಕೆ ಇಂಬು ನೀಡುವಂತೆ ನಮ್ಮ ದೇಶದ ಗೃಹ ಮಂತ್ರಿಗಳು ಕೂಡ ಅಲ್ಲಿ ಮಿಂದೆದ್ದು ಪಾವನರಾಗಿ ಯಾವುದೋ ಒಂದು ವೃಕ್ಷಕ್ಕೆ ಪೂಜೆಯನ್ನು ಕೂಡ ಸಲ್ಲಿಸಿದ್ದಾರೆ. ಇದನ್ನು ಕಂಡಂಥ mallikarjunkharge ಅವರು ಸಹಜವಾಗಿಯೇ ಅವರು ಹೇಳ್ತಾರೆ ಒಂದು ಕಡೆ, ಮಗು ಹಸಿವಿನಿಂದ ಸಾಯುತ್ತಿರುವಾಗ, ಶಿಕ್ಷಣದಿಂದ ವಂಚಿತನಾಗಿರುವಾಗ, ಕೂಲಿ ಕಾರ್ಮಿಕರಿಗೆ ಅವರ ಬಾಕಿ ಸಿಗದೇ ಇರುವಾಗ, ಇಂಥ ಸಮಯದಲ್ಲಿ ಸಾವಿರಾರು ಜನ ಹೋಗಿ ಸ್ನಾನ ಮಾಡಿ, ಒಂಥರ ಸ್ಪರ್ಧೆಗಿಳಿದವರಂತೆ ಸ್ನಾನ ಮಾಡಿ ಬಂದರೆ ಅವರ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿಕ್ಕೆ ಸಾಧ್ಯನೋ? ಇದರಿಂದ ಏನು ಪ್ರಯೋಜನ ಆಗ್ತಂತ ಅನ್ನುವ ವಾಸ್ತವವಾದಂಥ ಒಂದು ಮಾತನ್ನು ಕೂಡ ಆಡಿದ್ದಾರೆ. ಆದರೆ ಈ ಮಾತನ್ನೇ ಪ್ರತಿಪಕ್ಷಗಳು ನೋಡಿ, ಇವರು ಹಿಂದೂಗಳ ನಂಬಿಕೆ ಇದೆ, ಈ ನಂಬಿಕೆಗೆ ಚ್ಯುತಿ ತರ್ತಾ ಇದ್ದಾರೆ, ಇವರು ಯಾವುದೋ ಒಂದು ಕುಟುಂಬಕ್ಕೆ ಓಲೈಕೆ ಮಾಡೋ ಸಲುವಾಗಿ ಮಾತುಗಳನ್ನು ಹೇಳ್ತಾ ಇದ್ದಾರೆ ಅಂತ ಪ್ರತಿಪಕ್ಷದವರು ಟೀಕೆ ಮಾಡ್ತಾರೆ. ಈ ಪಕ್ಷ ಪ್ರತಿಪಕ್ಷಗಳಿರುವುದು ಟೀಕೆ ಪ್ರತಿ ಟೀಕೆಗಾಗಿ ಮಾತ್ರ. ಇವರಿಬ್ಬರಿಗೂ ಕೂಡ ದೇಶದ ಅಭಿವೃದ್ಧಿ ಬಗ್ಗೆ, ದೇಶದ ಒಂದು ಪರಂಪರೆಯ ಬಗ್ಗೆ, ದೇಶದ ಒಕ್ಕಟ್ಟಿನ ಬಗ್ಗೆ ಇವ್ರು ಯಾರಿಗೂ ಯಾವುದೇ ಕಾಳಜಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನೊಂದವರ ನೋವು ನೋಯದವರೆತ್ತ ಬಲ್ಲರು ಅಂತ ಹೇಳ್ತಾರಲ್ಲ, mallikarjunkharge ಅವರಿಗೆ ಗೊತ್ತು ಈ ಮೌಢ್ಯಗಳಿಂದ ಜನಸಾಮಾನ್ಯನನ್ನ ಹೇಗೆ ತೊತ್ತಲ ತುಳಿತಾ ಇದೆ. ಈ ದೇವಸ್ಥಾನಗಳು, ಈ ನಂಬಿಕೆಗಳು, ಈ ಮೌಢ್ಯಗಳು ನಮ್ಮನ್ನೆಷ್ಟು ನಿಕೃಷ್ಟವಾಗಿ ನೋಡ್ತಾ ಇದ್ದಾವೆ. ಹಾಗಾಗಿ ಇಲ್ಲಿ ಸಂವಿಧಾನ ಗೆಲ್ಲಿ, ನಂಬಿಕೆಗಳ ಸೋಲ್ಲಿ ಅಂತ ಅನ್ನೋ ಆಶೆ ಅವರಿಗಿದೆ. ಆದರೆ ಬಹಳಷ್ಟು ಜನ ಈ ಮತೀಯವಾದಿಗಳಿಗೆ ಸಂವಿಧಾನನೇ ಬೇಕಾಗಿಲ್ಲ ಅವರಿಗೆ. ಈಗಾಗಲೇ ಅವರು ಸಂವಿಧಾನದ ಕರಡು ಪ್ರತಿಯನ್ನು ತಯಾರಿಸಿಬಿಟ್ರಂತೆ, ಅವರು ಬಿಡುಗಡೆ ಕೂಡ ಮಾಡಿದ್ರಂತೆ ಪ್ರಯಾಗದಲ್ಲಿ. ಅದರಲ್ಲಿ ಮನುಸ್ಮೃತಿ ಮತ್ತು ಚಾಣಕ್ಯನ ನೀತಿಯನ್ನು ಅನುಸರಿಸಿ ಅವರು ಸಂವಿಧಾನವನ್ನು ರಚನೆ ಮಾಡಿದ್ದಾರಂತೆ. ಚಾಣಕ್ಯನ ನೀತಿ ಮತ್ತು ಮನುಸ್ಮೃತಿಯ ಆಧಾರಿತವಾದಂಥ ಶಿಕ್ಷಣ ಮತ್ತು ಸಾಮಾಜಿಕ ವ್ಯವಸ್ಥೆ ಹೇಗಿರುತ್ತಂತ ಅನ್ನೋದನ್ನ ನಾವೀಗಾಗಲೇ ಹಲವಾರು ಎಪಿಸೋಡ್ಗಳಲ್ಲಿ ಅವನ್ನ ಗಮನಿಸಿದ್ದೇವೆ, ಅವನ್ನ ನೋಡಿದ್ದೇವೆ ನಾವು. ಅವುಗಳಿಂದ ಯಾರಿಗೆ ಪ್ರಯೋಜನ ಇದೆ, ಯಾರಿಗೆ ಪ್ರಯೋಜನ ಇಲ್ಲವಂಥ ಸಂಗತಿಗಳು ಕೂಡ ನಮಗೆ ಈಗಾಗಲೇ ಮನದಟ್ಟಾಗಿವೆ. ಮನುಸ್ಮೃತಿಯ ಜಾರಿಗೆ ಆದರೆ ಇಲ್ಲಿರ್ತಕ್ಕಂಥ ಮತೀಯವಾದಿಗಳಿಗೆ, ಇಲ್ಲಿರ್ತಕ್ಕಂಥ ಧಾರ್ಮಿಕ ಮುಖಂಡರಿಗೆ ಯಥೇಚ್ಛವಾದ ಭಕ್ಷ್ಯ ಭೋಜನ ಸಿಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಇಂಥ ಸಂದರ್ಭದಲ್ಲಿ ಇಲ್ಲಿ ಮತ್ತೆ ಸ್ತ್ರೀ ಯಾವ ಪದತಲಕ್ಕೆ ತಲುಪಬೇಕು, ಆಕೆ ಪದಕ್ಕೆ ತಲುಪಕ್ಕೆ ತಲುಪ್ತಕ್ಕಂಥ ಒಂದು ಹೀನ ಸ್ಥಿತಿ ಮತ್ತೆ ನಿರ್ಮಾಣ ಆಗ್ತದೆ. ಆದರೆ ಈ ಭ್ರಮೆಯನ್ನು ಹುಟ್ಟಿಸ್ತಾ ಇದ್ದಾರೆ. ಚಾಣಕ್ಯ ಹಿಂದೆ ಬರೆದಿದ್ದ, ಜನರು ಆಡಳಿತದ ವಿರುದ್ಧ ರೊಚ್ಚಿಗೆ ಏಳದೇ ಇರ್ಬೇಕಂದ್ರೆ, ಇಲ್ಲಿಯ ರಾಜನನ್ನ ಪ್ರಶ್ನೆ ಮಾಡದೇ ಇರ್ಬೇಕಂದ್ರೆ, ಇಲ್ಲಿಯ ರಾಜ ತನ್ನ ರಾಜಾಡಳಿತವನ್ನು ಯಥೇ ಯಥೇಚ್ಛವಾಗಿ ಅನುಭವಿಸ್ಬೇಕಂದ್ರೆ ಕೆಲವು ಕಲ್ಪನೆಗಳನ್ನ, ಕೆಲವು ನಂಬಿಕೆಗಳನ್ನ ಈ ಸಮಾಜದಲ್ಲಿ ಬಿತ್ತಲೇಬೇಕಂತ. ಆ ಕಲ್ಪನೆ ಅಂದ್ರೆ ದೇವರು ಮತ್ತು ಧರ್ಮ, ದೇವರು ಮತ್ತು ದೆವ್ವ, ಇವುಗಳ ಪರಿಕಲ್ಪನೆಯನ್ನು ಜನಮಾನಸದಲ್ಲಿ ಬಿತ್ತೋ ಮೂಲಕ ಅವರನ್ನ ಅಲ್ಲಿ ಎಂಗೇಜ್ ಆಗಿಟ್ಟು ನಾವು ರಾಜಾಡಳಿತ ರಾಜ ಆಡಳಿತವನ್ನ ಇಲ್ಲಿ ಯಥೇಚ್ಛವಾಗಿ ಮಾಡ್ಬೋದು ಅಂತ ಅನ್ನೋದು ಆತನ ಪರಿಕಲ್ಪನೆ. ಈ ಪರಿಕಲ್ಪನೆಯನ್ನ ಆಧುನಿಕ ಆಧುನಿಕ ಚಾಣಕ್ಯರು ಬಹಳ ತುಂಬಾ ಸುಂದರವಾಗಿ ಮಾಡ್ತಾ ಇದ್ದಾರೆ. ಆದರೆ ಇದು ಯಾರ ಗಮನಕ್ಕೂ ಬರ್ತಾ ಇಲ್ಲ. ಇದನ್ನೆಲ್ಲ ಗಮನಿಸಿದವರೇ, ಇದನ್ನೆಲ್ಲ ನೋಡಿದವರೇ ಕವಿ ಕುವೆಂಪು ಅವರು, ನಮ್ಮ ನಾಡಿನವರು. ಅವರೊಂದು ಕಡೆ ಬರೀತಾರೆ ಒಂದು ಕವಿತೆಯಲ್ಲಿ, ದಕ್ಷಿಣದ ಕಾಗೆಯೊಂದು ದಕ್ಷಿಣದ ಕಾಗೆಯೊಂದು ಉತ್ತರದ ಕಾಶಿಗೆ ಹೋಗಿ, ದಕ್ಷಿಣದ ಕಾಗೆಯೊಂದು ಉತ್ತರದ ಕಾಶಿಗೆ ಹೋಗಿ ಗಂಗೆಯಲ್ಲಿ ಮಿಂದದ್ದು ಗಂಗೆಯಲ್ಲಿ ಮಿಂದರೂ ಅದು ಕೋಗಿಲೆಯಾಗಿ ಬದಲಾಗುವುದಿಲ್ಲ, ಅದು ಕೋಗಿಲೆಯಾಗಿ ಬದಲಾಗುವುದಿಲ್ಲ. ಒಳಗೆ ತೊಳೆಯಲರಿಯದೆ ಹೊರಗೆ ತೊಳೆದು ಕುಡಿಯುತ್ತಿರ್ಪರಯ್ಯ ಅಂತಕ್ಕಂಥ ಶರಣರ ಮಾತನ್ನು ಕೂಡ ನಾವು ಗಂಭೀರವಾಗಿ ಗಮನಾರ್ಹವಾಗಿ ಆಲೋಚಿಸಬೇಕಾಗಿದೆ. ನಾವು ನಾವು ಬರೀ ಒಳಗಡೆ ಹೊರಗಡೆ ತೊಳಕೊಳ್ತಾ ಇದ್ದೀವಿ. ಹೊರಗಡೆ ತೊಳೆಯುವುದರ ಮೂಲಕ ನಮ್ಮ ಮೈ ಮೇಲಿನ ಕೊಳೆ ಹೋಗ್ತದೆ ಹೊರತು ಮನಸ್ಸಿನ ಕೊಳೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇದು ನಂಬಿಕೆ. ಈ ನಂಬಿಕೆ ನಾವು ಪ್ರಶ್ನೆ ಮಾಡಬೇಕು. ಪ್ರಶ್ನೆ ಮಾಡಿದವನನ್ನ ಆತ ಯಾವುದೋ ಒಂದು ಧರ್ಮದ ವಿರೋಧಿ ಅಂತ ಹೇಳ್ತಾರಲ್ಲ, ಇದು ತುಂಬಾ ಗಂಭೀರವಾದಂತಹ ಆಪಾದನೆ. ಜೊತೆಗೆ ಅದು ಹಾರಿಬಲ್ ಆಗಿರ್ತಕ್ಕಂಥದ್ದು. ಇದನ್ನ ಪ್ರಗತಿಪರರಾದವರು, ಚಿಂತಕರಾದವರು, ಶಿಕ್ಷಣವನ್ನ ಕಲಿತವರು ಪ್ರತಿಭಟಿಸಲೇಬೇಕು. ಒಂದ್ ಕಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದ್ಸಲ ಸಂಸತ್ ಭವನದಿಂದ ಕೆಳಗಿಳಿದು ಬರುವಾಗ ತುಂಬಾ ನಗುಮುಖದಿಂದ, ಗೆಲುವಿನ ಮುಖದಿಂದ ಬರ್ತಾ ಇರ್ತಾರೆ. ಅಲ್ಲಿ ಕೃಪಲಾನಿಯವರು, ಆಚಾರ್ಯ ಕೃಪಲಾನಿಯವರು ಸಿಗ್ತಾರೆ. ಏನ್ರಿ ಬಾಬಾ ಸಾಹೇಬ್ರೆ, ಎಷ್ಟು ಖುಷಿಯಾಗಿದ್ದೀರಿ, ಎಷ್ಟು ಸಂತೋಷವಾಗಿದ್ದೀರಿ, ಈ ಸಂತೋಷಕ್ಕೆ ಕಾರಣ ಏನು ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ, ಇದಕ್ಕಿಂತ ಮೊದಲು ಅಂದ್ರೆ ಸಂವಿಧಾನ ಬರೋದಕ್ಕಿಂತ ಮೊದಲು ರಾಣಿಯ ಮಗನೇ ರಾಜನಾಗ್ತಿದ್ದ, ರಾಣಿಯ ಹೊಟ್ಟೆಯಲ್ಲಿ ಮಾತ್ರ ರಾಜ ಹುಟ್ಟುತ್ತಿದ್ದ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆ ಹಾಗಲ್ಲ, ಮತದಾನದ ಮೂಲಕ ರಾಜ ಹುಟ್ಟುತ್ತಾನೆ ಅಂತ ಹೇಳಿದ್ರು. ಆಗ ಆಚಾರ್ಯ ಕೃಪಲಾನಿ ಅವರು ಹೇಳಿದ್ರು, ಸರಿ ಅಂಬೇಡ್ಕರ್ ಅವರೇ, ಈ ಸಂವಿಧಾನ ಏನೋ ಸರಿ ಇದೆ, ಆದ್ರೆ ನಿಮ್ಮ ಜನಗಳಲ್ಲ, ಮತ ಮತ ನೀಡ್ತಕ್ಕಂಥವ್ರದಲ್ಲ, ಇವರು ಲೋಭಿಗಳಿದ್ದಾರೆ, ಇವರು ಅನಕ್ಷರಸ್ಥರಿದ್ದಾರೆ. ಲೋಭಿಗಳು, ಅನಕ್ಷರಸ್ಥರು, ಆಸೆ ಬುರುಕರು ಇರೋದ್ರಿಂದ ರಾಜಕಾರಣಿಗಳನ್ನು ಮತವನ್ನ ಖರೀದಿ ಮಾಡ್ತಾರೆ. ಖರೀದಿ ಮಾಡುವ ಮೂಲಕ ಮತ್ತೆ ರಾಜನೇ ಹುಡ್ತಾನಲ್ಲಿ. ಯಾರಿಗೆ ಖರೀದಿ ಮಾಡುವ ಶಕ್ತಿ ಇದೆಯೋ, ಯಾರನ್ನ ಯಾಮರಿಸುವ ಶಕ್ತಿ ಇದೆಯೋ ಆತನು ಮಾತ್ರ ಇಲ್ಲಿ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜನಾಗ್ತಾನೆ ಅಂತ ಅನ್ನೋ ಮಾತು ಹೇಳಿದ್ರು. ಬಹುಶಃ ಈ ಮಾತು ಇವತ್ತು ಸತ್ಯ ಅನಿಸ್ತಾ ಇದೆ. ಅಂಬೇಡ್ಕರ್ ಅವರು ಬರೆದ ಸಂವಿಧಾನವೂ ಚೆನ್ನಾಗಿದೆ, ಆದ್ರೆ ಅದ್ರ ಬಳಕೆ ಮಾಡೋರು ಬೇಕಲ್ಲ. ಮನೆ ಏನೋ ಚೆನ್ನಾಗಿದೆ, ಮನೆಯನ್ನು ಬಳಕೆ ಮಾಡೋರು ಬೇಕಲ್ಲ. ಮನೆಯಲ್ಲಿ ಬಳಕೆ ಮಾಡೋರು ದುಷ್ಟರು ಹುಟ್ಟಿದ್ರೆ ಇನ್ನೇನಾಗ್ಬೇಕಲ್ಲ, ಇನ್ನೇನಾಗ್ಬೇಕು ಹೇಳಿ? ಒಲೆಯೆತ್ತಿ ಹುರಿದೊಡೆ ನಿಲ್ಲಬಹುದಲ್ಲದೆ ದರಿಯೆತ್ತಿ ಹುರಿದೊಡೆ ನಿಲ್ಲಬಹುದೇ? ಏರಿ ನೀರೊಂಬಡೆ ಬೇಲಿಕೆಯ ಮೇವಡೆ ನಾರಿ ತನ್ನ ಮನೆಯಲ್ಲಿ ಕಳವಡೆ ಇನ್ನಾರಿಗೆ ದೂರುವೆನಯ್ಯ ಕೂಡಲ ಸಂಗಮ ದೇವ ಅಂತ ಅನ್ನೋ ಪರಿಸ್ಥಿತಿ ಬಂದಿದೆ. ಈಗಾಗಲೇ ನಮ್ಮ ಮೋದಿಯವರ ಆತ್ಮೀಯ ಕುಚುಕು ಗೆಳೆಯ ಟ್ರಂಪ್ ಸಾಹೇಬರು ಅಮೆರಿಕದಲ್ಲಿ ಅಧ್ಯಕ್ಷ ಗಿರಿಯನ್ನು ನಡೆಸ್ತಾ ಇದ್ದಾರೆ. ಅವರ ಬಹುಶಃ ಇವರಿಬ್ಬರು ಬಾಂಧವ್ಯ ಇರ್ಬೋದೇನೋ. ಈ ಬಾಂಧವ್ಯದ ಕಾರಣಕ್ಕಾಗಿ ಅವನು ಬಹುಶಃ ಬಹಳಷ್ಟು ಜನ ನಮ್ಮ ಭಾರತದಿಂದ ಹೋದಂತಕ್ಕ ಉದ್ಯೋಗವನ್ನು ಅರಸಿ ಹೋದಂತ ಭಾರತೀಯರನ್ನ ವಾಪಸ್ ಕಳಿಸ್ತಾ ಇದ್ದಾರೆ. ಬಹುಶಃ ಅವರೆಲ್ಲರೂ ಕುಂಭಮೇಳಕ್ಕೆ ಬರ್ತಾರೋ, ಕುಂಭಮೇಳಕ್ಕೆ ಬಂದವರು ನಾಗಸಾಧುಗಳಾಗ್ತಾರೋ, ಅಥವಾ ನಾಗಸಾಧುಗಳಾದ್ಮೇಲೆ ನಮ್ಮ ಭಾರತ ಚರಿತ್ರೆ ಬದಲಾಗ್ತದೋ ಒಂದು ಗೊತ್ತಿಲ್ಲ ನನಗಂತೂ. ಈ ಗೊತ್ತಿಲ್ಲದಿರುವ ಸಂಗತಿ ಬಗ್ಗೆ ನಾವು ನೀವು ಮನಸ್ಸಿನಲ್ಲಿ ಆಲೋಚನೆ ಮಾಡೋಣ. ಬಹುಶಃ ಈ ಭಾರತ ಭವ್ಯವಾದ ದಿವ್ಯವಾದ ಪರಂಪರೆ ಇದೆಯಲ್ಲ, ಈ ಪರಂಪರೆಯಲ್ಲಿ ಸಾಧುಗಳು, ಸನ್ಯಾಸಿಗಳು, ಜಡೆ ಬಿಟ್ಟವರು, ಗಡ್ಡ ಬಿಟ್ಟವರು, ಗುಡ್ಡಕ್ಕೆ ಸೇರಿದವರು, ಇವರೆಲ್ಲ ಎಲ್ಲಿಂದರು ಈ ಪುಣ್ಯಾತ್ಮರು ಎಲ್ಲರೂ ಬಂದು ದಬ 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 ಬಂದ್ಬಿಟ್ಟಿದ್ದಾರೆ. ಜನನ ರೊಚ್ಚಿಂಶ ಆ ಕಡೆ ಕರಿತಿದ್ದಾರೆ. ಇವರಿಂದ ಭಾರತ ಕೀರ್ತಿ ಮತ್ತೆ ಮತ್ತೆ ಹೆಚ್ಚುತ್ತಾ ಇದೆಯೇನೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಜನ ಯಾವ ಕಡೆ ಹೊರಟಿದೆ, ರಾಜಕಾರಣಿಗಳು ಏನನ್ನ ಇಂಡಿಕೇಶನ್ ಮಾಡ್ತಾ ಇದ್ದಾರೆ, ಸಂವಿಧಾನ ಹೇಗೆ ಸುಮ್ಮನಿದೆ, ಇಲ್ಲಿ ಇಲ್ಲಿ ಮತ್ತೊಂದು ಈ ಸಂವಿಧಾನದ ಮೇಲೆ ಮತ್ತೊಂದು ಸಂವಿಧಾನ ಬರ್ತಕ್ಕಂಥ ಒಂದು ಸಂದರ್ಭ ಸೃಷ್ಟಿಯಾಗಿದೆ. ಈ ಸಂದರ್ಭದಲ್ಲಿ ಕೂಡ ಯಾರೂ ಸುಮ್ಮನೆ ಕೊಡಬಾರ್ದು. ಈ ಸಂದರ್ಭದಲ್ಲಿ ನಾವು ನಮ್ಮ ಅಳಿಲು ಸೇವೆಯನ್ನು ಸಲ್ಲಿಸಲೇಬೇಕು. ಒಂದು ಸಲ ಇಡೀ ಕಾಡಿ ಕಾಡಿ ಬೆಂಕಿ ಹತ್ತಿತ್ತಂತೆ. ಕಾಡಿ ಕಾಡಿಗೆ ಬೆಂಕಿ ಹತ್ತಿದಾಗ ಒಂದು ಗುಬ್ಬಿ ಚುಂಚಿನ ತನ್ನ ಸಣ್ಣ ಚುಂಚಿನ ಮೂಲಕ ನೀರನ್ನು ತಗೊಂಡು ಅಲ್ಲಿ ಕಾಡಿಗೆ ಕಾಡಿಗಿಚ್ಚಿಗೆ ಹಾಕ್ತಂತೆ. ಆಗ ಅದು ಎಲ್ಲ ಪ್ರಾಣಿ ಪಕ್ಷಿಗಳು ಕೇಳಿದ್ರು, ಏನೋ ಮಾರಾಯ, ಇಡೀ ಕಾಡಿ ಕಾಡಿಗೆ ಬೆಂಕಿ ಬಿದ್ದಿದೆ, ಬೆಂಕಿ ಬಿದ್ದಾಗ ನೀನು ಚುಂಚಿನಿಂದ ನೀರು ಹಾಕಿದ ಮಾತ್ರಕ್ಕೆ ಅದು ಕಾಡಿಗಿಚ್ಚು ಆರ್ಲಿಕ್ಕೆ ಸಾಧ್ಯನ ಅಂತ ಕೇಳಿದಾಗ ಆ ಮರಿ ಹೇಳ್ತಂತೆ, ಮರಿ ಹಕ್ಕಿ ಹೇಳ್ತಂತೆ, ಇಲ್ಲ, ಇಡೀ ಕಾಡಿಗೆ ಕಾಡಿಗೆ ಬೆಂಕಿ ಹತ್ತಿರುವ ಸಂದರ್ಭದಲ್ಲಿ ತಿಳಿದಿರುವ ನನ್ನಂಥವನು ಸುಮ್ಮನೆ ಕೂಡ್ಲಿಲ್ಲಲ್ಲ, ನನ್ನ ಅಳಿಲು ಸೇವೆಯನ್ನ ಸಲ್ಲಿಸಿನಲ್ಲ ಅಂತ ಸಂತೃಪ್ತಿ ಆದ್ರೂ ಇರ್ತದೆ, ಆ ಸಂತೃಪ್ತಿಯ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಅಂತ ಹೇಳಿದಂತೆ. ಹಾಗಾಗಿ ನಾವಿಂದು ಆ ಗುಬ್ಬಿಯ ಅಳಿಲು ಸೇವೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರ ಮಾತ್ರ ಅಂಬೇಡ್ಕರ್ ಅವರು ಕನಸಿದಂಥ, ಗಾಂಧಿ ಬಯಸಿದಂಥ, ಬುದ್ಧ, ಬಸವ, ಅಂಬೇಡ್ಕರ್ ಅವರು ಚಿಂತಿಸಿದಂಥ ನಾಡನ್ನ ಕಟ್ಟಲಿಕ್ಕೆ ಸಾಧ್ಯ. ಇಲ್ಲದೆ ಹೋದ್ರೆ ನಮ್ಮ ದೇಶ ಮೌಢ್ಯಗಳ ಕೊಂಪೆ ಆಗ್ತದೆ, ಅನಕ್ಷರಸ್ಥರ ತಾಣ ಆಗ್ತದೆ, ಶಾಸ್ತ್ರಗಳ, ವೇದಗಳ, ಆಗಮಗಳ ವೈಭವ ಇಲ್ಲಿ ಆಗ್ತದೆ. ಎಲ್ಲಿ ಧಾರ್ಮಿಕ ಗ್ರಂಥಗಳ ಮೆರವಣಿಗೆ ಶುರುವಾಗ್ತದೋ ಅಲ್ಲಿ ಮನುಷ್ಯತ್ವ ಸತ್ತು ಹೋಗ್ತದೆ. ನಿಜವಾದ ಧರ್ಮ ಎಲ್ಲರ ನೋವಿಗೆ ಸ್ಪಂದಿಸುವಂಥದ್ದಾಗಿರ್ಬೇಕು, ಎಲ್ಲರ ಅಳಲನ್ನು ಕೇಳುವಂಥದ್ದಾಗಿರ್ಬೇಕು, ಅವರ ಎದೆಯ ಧ್ವನಿ ಆ ಧರ್ಮದಲ್ಲಿ ಇರಬೇಕು. ಆದರೆ ಬಹುತೇಕ ಧಾರ್ಮಿಕ ಗ್ರಂಥಗಳಲ್ಲಿ ಅದು ಇಲ್ಲ. ಇಲ್ಲದೇ ಇರೋದ್ರಿಂದ ಅದನ್ನು ನಾವು ತಪ್ಪಾಗಿ ಅರ್ಥೈಸಿಕೊಂಡಿರೋದ್ರಿಂದ ಜನಸಾಮಾನ್ಯರಿಗೆ ಇದರಿಂದ ತೊಂದರೆ ಉಂಟಾಗ್ತದೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.